Hi, hello, ನಮಸ್ಕಾರ ಎಲ್ಲರಿಗೂ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಸಂಧ್ಯಾ ಶೇಟ್ ಮಾಡುವ ಸ್ವಾಗತ ಹಾಗೆ ಸುಸ್ವಾಗತ. ಇವತ್ತು ಯಾವಾಗಲೂ ಒಂದು ನ್ಯೂ ರೆಸಿಪಿ ನೋಡ್ತಾ ಇರ್ತೀರಲ್ವ ನಮ್ಮ ಚಾನಲಲ್ಲಿ, ಅದೇ ಥರದ ಇವತ್ತಿನ ಒಂದು ನ್ಯೂ ರೆಸಿಪಿ. ಒಂದೇ ಒಂದು ಈರುಳ್ಳಿ, ಅಂದರೆ ಆನಿಯನ್ನಲ್ಲಿ ಮಾಡುವಂಥದ್ದು. ಒಂದೇ ಒಂದು ಆನಿಯನ್ನಲ್ಲಿ ಈ ರೆಸಿಪಿನ ಮಾಡುವಂಥದ್ದು. ಹಳೇ ಮೆಥಡು, ಆದರೆ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ. ತುಂಬಾ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಊಟಕ್ಕೆ, ಸ್ನ್ಯಾಕ್ಸಿಗೆ, ಯಾರಾದರೂ ಗೆಸ್ಟ್ ಬಂದಾಗ ಮಾಡಿಕೊಡೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಜಸ್ಟ್ ಒಂದೇ ಒಂದು ಆನಿಯನ್ ಇದ್ದರೆ ಫ್ಯಾಮಿಲಿ ಫುಲ್ ಈ ರೆಸಿಪಿನ ನೀವು ಮಾಡಿ ಬಡಿಸ್ಬೋದು. ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ರುಚಿಯಾಗುತ್ತೆ. ಒಂದು ಆನಿಯನ್ ಇದ್ದರೆ ಸಾಕಾಗತ್ತೆ. ಹಾಗಾದರೆ ಯಾವ ರೆಸಿಪಿ ಅಂತ ಥಿಂಕ್ ಮಾಡ್ತಿದ್ದೀರಾ? ಥಿಂಕ್ ಮಾಡೋದು ಬೇಡ, ಇಡೀ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ಗೊತ್ತಾಗತ್ತೆ ಈ ರೆಸಿಪಿ ಯಾವುದು ಅಂತ. ಹಾಗೆಯೇ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಬೇರೆ ರೆಸಿಪಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕುವ ಎಲ್ಲ ರೆಸಿಪಿ ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆಯೇ ವಾಟ್ಸಪ್, ಇನ್ಸ್ಟಾಗ್ರಾಮ್ ಈ ಥರ ಎಲ್ಲ ಆ್ಯಪ್ಗಳಲ್ಲೂ ನೀವು ಶೇರ್ ಮಾಡಿ. ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಒಂದೇ ಒಂದು ಆನಿಯನ್ನಲ್ಲಿ ಹೇಗೆ ಮಾಡೋದು ಈ ರೆಸಿಪಿ ಅಂತ ನೋಡೋಣ. ಹಾಂ, ಅದಕ್ಕೂ ಮೊದಲು ಇದೇ ಥರದ ಇನ್ನಷ್ಟು ರೆಸಿಪೀಸ್ಗಳ ಲಿಂಕನ್ನು ಕೆಳಗೆ ಕೊಟ್ಟಿರ್ತೇನೆ ವಿವರಣೆಯಲ್ಲಿ, ಪ್ಲೀಸ್ ಚೆಕ್ ಮಾಡಿ. ಆ ರೆಸಿಪಿಗಳಿಗೂ ಕೂಡ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದರೆ ಒಂದೇ ಒಂದು ಆನಿಯನಲ್ಲಿ ಮಾಡುವಂಥ ಇಡೀ ಫ್ಯಾಮಿಲಿಗೆ ಇಷ್ಟ ಆಗುವಂಥ ಟೀ ಟೈಮ್ ಅಥವಾ ಊಟಕ್ಕೆ ಸ್ನ್ಯಾಕ್ಸ್ ಆಗಿ, ಸೈಡ್ಸ್ ಆಗಿ ಎಲ್ಲ ರೀತಿಯಲ್ಲೂ ನೀವು ಯೂಸ್ ಮಾಡ್ಬೋದು. ಹಳೆಯ ಕಾಲದ ಹೊಸ ರೀತಿಯ ರೆಸಿಪಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದರ ಸಿಪ್ಪೆಯನ್ನು ಬಿಡಿಸ್ಕೋತಾ ಇದ್ದೀನಿ. ಸಿಪ್ಪೆಯನ್ನು ಬಿಡಿಸ್ಬಿಟ್ಟು ನೋಡಿ, ಈ ಥರ ಕ್ಲೀನಾಗಿ ಸಿಪ್ಪೆ ಬಿಡಿಸ್ಕೊಂಡು ಇರಬೇಕು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಎರಡು ಪೋರ್ಷನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಒಂದು ಸ್ವಲ್ಪ ದೊಡ್ಡ ಸೈಜಿನ ಈರುಳ್ಳಿ ತೊಗೋಬೇಕು. ಒಂದು ಒಂದಾದರೆ ಒಂದು ದೊಡ್ಡ ಸೈಜಿಂದ ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಕಟ್ ಮಾಡಿದ ನಂತರ ಹೆಚ್ಚಾಗಿ ಎಲ್ಲರ ಮನೇಲೂ ಸ್ಲೈಸರ್ ಇರುತ್ತೆ. ಅಂದರೆ ಆಲೂಗಡ್ಡೆ ಸ್ಲೈಸ್ ಮಾಡ್ತೀವಲ್ವ, ಚಿಪ್ಸ್ ಎಲ್ಲ ಮಾಡೋದಕ್ಕೆ, ಆ ಥರ ಈ ಥರ ಸ್ಲೈಸರ್ ಇದ್ದೇ ಇರುತ್ತೆ. ಸ್ಲೈಸರಲ್ಲಿ ನೀವು ಇದನ್ನು ಮಾಡಿಕೊಂಡ್ರೆ ತುಂಬ ಈಸಿಯಾಗುತ್ತೆ ಈ ರೆಸಿಪಿಗೆ. ಈಗ ನಾನು ಸ್ಲೈಸರಲ್ಲಿ ನೋಡಿ ಈ ಥರ ಸ್ಲೈಸ್ ಮಾಡ್ಕೋತೀನಿ. ಸ ತೆಳುವಾಗಿ ನೀವು ಚಾಕುಲಿ ಕಟ್ ಮಾಡೋದಾದರೆ ತುಂಬ ತೆಳ್ಳಗೆ ಕಟ್ ಮಾಡ್ಕೋಬೇಕಾಗತ್ತೆ. ಸ್ಲೈಸರ್ ಆದರೆ ತುಂಬ ಈಸಿ, ಆರಾಮಾಗಿ ಸ್ಲೈಸ್ ಮಾಡ್ಕೊಂಬಿಡ್ಬೋದು. ಈ ಥರ ಕ್ಲೀನಾಗಿ ಸ್ಲೈಸ್ ಮಾಡ್ಕೊಂಬಿಡಿ. ಸ್ಲೈಸ್ ಮಾಡಿಕೊಂಡ್ರೆ ತುಂಬ ಈಸಿಯಾಗುತ್ತೆ ಈ ರೆಸಿಪಿ, ತುಂಬಾ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ನೋಡಿ, ಈ ಥರ ತೆಳ್ಳಗೆ ಸ್ಲೈಸ್ ಮಾಡ್ಕೋಬೇಕು. ಚಾಕುವಲ್ಲೇ ಕಟ್ ಮಾಡೋದಿದ್ರು ಕೂಡ ನೀವು ಸ್ಲೈಸ್ ತೆಳ್ಳಗೆ ಬರಬೇಕು. ನೋಡಿ, ನಾವು ಒಂದು ಈರುಳ್ಳಿಲಿ ಕಟ್ ಮಾಡಿ ಸ್ಲೈಸ್ ಮಾಡಿ ಇಟ್ಕೊಂಡಿರೋದು. ನೋಡಿ, ಎಷ್ಟು ತೆಳ್ಳಗೆ ಎಷ್ಟೊಂದಾಗಿದೆ ಅಂತ. ನೀವು ತಗೊಳ್ಳುವಾಗಲೇ ಒಂದು ಈರುಳ್ಳಿ ಸ್ವಲ್ಪ ದೊಡ್ಡದು ತೊಗೊಂಡ್ರೆ ಇಡೀ ಫ್ಯಾಮಿಲಿಗೆ ಸಾಕು. ನೋಡಿ, ಎಷ್ಟು ಸಪೂರಾಗಿದೆ ಅಂತ. ಈ ಥರ ಸಪೂರ ಅಂದರೆ ತೆಳ್ಳಗೆ ಮಾಡ್ಕೊಬೇಕಾಗತ್ತೆ. ನಂತರ ಈ ಥರ ಉದುರು ಉದುರುವಾಗಿ ಬಿಡಿಸ್ಕೊಂಬಿಡಿ ಒಂದು ಸಲ ಕೈಯಲ್ಲಿ. ಈ ಥರ ಉದುರುದ್ರಾಗಿ ಬರಬೇಕು. ಸ್ಲೈಸಲ್ಲಿ ನೀವು ಸ್ಲೈಸ್ ಮಾಡಿಕೊಂಡ್ರೆ ಈ ಥರ ಉದುರುದ್ರಾಗಿ ಆಗುತ್ತೆ. ಸ್ವಲ್ಪ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸ್ಲೈಸಲ್ಲಿ ಈ ಥರ ಮಾಡ್ಕೊಬಿಟ್ರೆ ಉದುರುದ್ರಾಗಿ ರೆಡಿ ಆಗುತ್ತೆ. ಈಗ ಇದರ ನೆಕ್ಸ್ಟ್ ಪ್ರೋಸೆಸ್ಸನ್ನು ನೋಡ್ಕೊಂಬರೋಣ. ಮೊದಲಿಗೆ ಇದಕ್ಕಾಗಿ ಒಂದು ಪಾತ್ರೆನ ತೊಗೊಳ್ಳಿ. ಪಾತ್ರೆ ಅಥವಾ ಬೇಷನ್ ಈ ಥರ ಯಾವುದಾದ್ರೂ ಒಂದು ಪಾತ್ರೆನ ತೊಗೊಳ್ಳಿ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಅಜ್ವಾನನ ಹಾಕ್ಕೊಂಡಿದ್ದೀನಿ. ಅಜ್ವಾನ್ ಅಂದರೆ ಓಂ ಕಾಳು ಹಾಕಿಬಿಟ್ಟು ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಡ್ರೈ ಮಿಕ್ಸ್ ಆದ ನಂತರ ಒಂದು ಸ್ವಲ್ಪ ಒಂದು ಅರ್ಧ ಚಿಟಿಕೆಯಷ್ಟು ಸೋಡಾನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೋಡಾ ಇಲ್ಲಿ ಆಪ್ಷನಬಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಕಪ್ ಆಗೋಷ್ಟು, ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ಇಲ್ಲಿ ನಾವು ಮಾಮೂಲಿ ಬಜ್ಜಿ ಬೋಂಡಾಗ ಯೂಸ್ ಮಾಡ್ತೀವಲ್ಲ ಅದೇ ಕಡಲೆ ಹಿಟ್ಟು. ಇದನ್ನು ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಸ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೋತಾ ಹಾಕ್ಕೋತಾ ಈ ಥರ ಕಲಸ್ಕೋತ ಬನ್ನಿ. ನೋಡಿ, ಈ ಥರ ಇದರಲ್ಲಿ ಹದದಲ್ಲಿ ಇರಬೇಕಾಗತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸರಿಯಾಗಿರುತ್ತೆ. ಈ ಥರ ಒಂದೇ ಒಂದು ಹಿಟ್ಟಿನ ಗೊಳ್ಳೆ ಇರದೆ, ಅಂದರೆ ಲಿನ್ಸ್ ಇಲ್ಲದೆ ಇರೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಕಲಸ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದು ಎರಡು ಸೌಟಾಗೋಷ್ಟು ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದರಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆನ, ಬಿಸಿ ಎಣ್ಣೆನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಕೂಡ ಇಲ್ಲಿ ನಾನು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ ಮೊದಲೇ ಒಂದು ಎರಡು ಸೌಟಾಗೋಷ್ಟು. ಒಂದು ಐದು ನಿಮಿಷ ರೆಸ್ಟಿಗೆ ಬಿಟ್ಬಿಡಿ. ಐದು ನಿಮಿಷ ಆದಮೇಲೆ ಎಣ್ಣೆ ಹಾಕಿ ಕಲಸಿ ರೆಸ್ಟಿಗೆ ಬಿಟ್ಟ ನಂತರ ಇದಕ್ಕೆ ಒಂದು ದೊಡ್ಡ ಸ್ಪೂನು ಆಗೋಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಅಚ್ಚ ಖಾರದ ಪುಡಿ. ಹಾಗೆ ನಾವು ಕಟ್ ಮಾಡಿಟ್ಟಂಥ ಆನಿಯನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಚಿಕನ್ ಮಸಾಲ ಅಥವಾ ಗರಂ ಮಸಾಲ ಕೂಡ ಹಾಕ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ಹಿಟ್ಟು ತುಂಬ ತೆಳು ಅನ್ನಿಸ್ತಿದೆ ಅಂದರೆ ನೀವು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಕಲಸ್ಕೊಳ್ಳಿ.
ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಎಣ್ಣೆಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡ್ರೆ ಆಯಿತು. ಫ್ರೆಂಡ್ಸ್, ನಾವಿಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಈರುಳ್ಳಿ ಬಜ್ಜಿ ಹೇಗೆ ಮಾಡೋದು ಅಂತ ನೋಡ್ತಾ ಇರೋದು. ಹಳೆಯ ಕಾಲದಲ್ಲಿ ಈ ಮೆಥಡಲ್ಲಿ ಮಾಡ್ತಿದ್ರಂತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನನಗೆ ಕೂಡ ನಮ್ಮ ಅತ್ತೆಯವರು ಹೇಳ್ಕೊಟ್ಟಿರೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಕ್ರಿಸ್ಪಿಯಾಗುತ್ತೆ, ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೂ ಮಾಡಿಕೊಂಡ್ರೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಊಟಕ್ಕೆ ಮಾಡಿಕೊಂಡ್ರು ಕೂಡ. ನೋಡಿ, ಇದನ್ನು ಎರಡು ಸೈಡ್ ಚೆನ್ನಾಗಿ ಫ್ರೈ ಮಾಡಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದು ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾನೀಗ ಮತ್ತೆ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಚಿಕನ್ ಮಸಾಲ ಪೌಡರ್ ಅಂತೂ ಆ್ಯಡ್ ಮಾಡಿಬಿಟ್ರೆ ಒಳ್ಳೆ ಚಿಕನ್ ತಿಂದ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಅಷ್ಟು ಕ್ರಿಸ್ಪಿ, ಜೊತೆಗೆ ಅಷ್ಟು ಟೇಸ್ಟಿಯಾಗಿ ಆಗುತ್ತೆ. ಇದಕ್ಕೆ ನಾನು ಕರಿಬೇವನ್ನು ಯೂಸ್ ಮಾಡಿಲ್ಲ, ಹಾಗೆಯೇ ಹಸಿಮೆಣಸನ್ನು ಕೂಡ ಯೂಸ್ ಮಾಡಿಲ್ಲ. ನೀವು ಬೇಕು ಅಂದರೆ ಕರಿಬೇವು ಹಾಗೆ ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ಅಷ್ಟೇ ಟೇಸ್ಟಿಯಾಗಿ ಕೂಡ ಈ ರೆಸಿಪಿ ಆಗುತ್ತೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಹೊಸ ಹೊಸ ರೆಸಿಪಿ ವಿಡಿಯೋಸ್ಗಳು ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನೀವೇ ಮೊದಲು ಆ ರೆಸಿಪಿಗಳನ್ನು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. ಇನ್ನಷ್ಟು ರೆಸಿಪೀಸ್ಗಳ ಲಿಂಕನ್ನು ಕೆಳಗೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. Bye friends.